Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ಈಗ ಈಗಾಗಲೇ ಗ್ರೇಡ್ 2 ತಹಸೀಲ್ದಾರ್ ಅವರು ಅಮಾನತಾಗಿದ್ದಾರೆ ಮುಳಬಾಗಿಲು. ಅದ್ರ ಬಗ್ಗೆ?
ನನ್ನ ಮಾಧ್ಯಮದಲ್ಲಿ ಕೇಳ್ಪಟ್ಟೆ ಸರ್, ಗ್ರೇಡ್ 2 ತಹಸೀಲ್ದಾರ್ ಅಮಾನತಾಗಿದ್ದಾರೆ ಅಂತ ಆದೇಶ ಆಗಿದೆ. ಆದೇಶ ಆಗಿ ಲೀನ್ ಕೂಡ ತೋರಿಸ್ಬಿಟ್ಟು ಅಂತ ಗೊತ್ತಾಯಿತು ಸರ್. ಇದ್ರ ಬಗ್ಗೆ ನನಗೆ ಬೆಳಗ್ಗೆ ತಾನೇ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಕಾಲ್ ಬಂದಿತ್ತು. ಸೊ ನಾನು ಇಮಿಡಿಯೇಟಾಗಿ ಬಂದು 4 ಗಂಟೆ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾವ ಉದ್ದೇಶಕ್ಕಾಗಿದ್ದಾರೆ ಅನ್ನೋದನ್ನು ಅದು ಅವರ ಅವಧಿಯಲ್ಲಿ, ಅವರೇನು ವಿಸ್ತರಣೆ ಅವಧಿಯಲ್ಲಿ ಮಿತಿಮೀರಿ ಕೆಲಸ ಮಾಡಿದ್ದಾರೆ. ಗ್ರೇಡ್ 1 ಗೊತ್ತಿಲ್ಲದೇ ಕೆಲಸ ಆದೇಶವನ್ನು ಹೊರಡಿಸಿದ್ದಾರೆ. ಬಹುಶಃ ನಾನು ಕೂಡ ಇವತ್ತು ಉತ್ತರ ಕೈಗೆ ಬರೋ ತನಕ ನಾನೇನು ಮಾತಾಡಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ಉತ್ತರ ಕೈಗೆ ಬರಲಿ, ಮಿಕ್ಕಿದ್ದು ನಾನು ನೋಡ್ಕೊತೀನಿ.
ಅದೇ ಪೋಸ್ಟೇ ಶಿಫ್ಟ್ ಆಗಿದೆ ಸರ್ ಬೇರೆ ಕಡೆ.
ಲೀನ್ ತೋರಿಸ್ಬಿಟ್ಟಿದ್ದಾರೆ. ಲೀನ್ ತೋರಿಸಿದ ಏನಕ್ಕೆ ಅಂದರೆ, ಒಬ್ಬ ಸಸ್ಪೆಂಡ್ ಆರ್ಡರ್ಗೆ ಲೀನ್ ಏನು ತೋರಿಸ್ತಾರೆ ಅಂತಂದರೆ ಅರ್ಧ ಸಂಬಳ ತೊಗೊಳ್ಳೋಕ್ಕೆ. ಅದು ಅರ್ಧ ಸಂಬಳ ತೊಗೊಬೇಕಂದ್ರೆ ಲೀನ್ ಒಂದು ಕಡೆ ಇರಬೇಕು. ಸೊ ಅದಕ್ಕೋಸ್ಕರ ಲೀನ್ ತೋರಿಸಿದ್ದಾರೆ ಸರ್. ಸೊ ಮುಂದಿನ ಒಂದು ಆದೇಶ ಏನಾಗುತ್ತೆ ಅಂದರೆ ಸರ್ಕಾರದಲ್ಲಿ ಕಾದು ನೋಡ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ.